Hi hello friends, welcome to Shaila's kitchen. ಬನ್ನಿ, ನಾವಿವತ್ತು ಸೂಪರ್ ಟೇಸ್ಟಿಯಾಗಿರುವಂಥ ಫಿಶ್ ಫ್ರೈನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಯಾವುದೇ ರೀತಿಯಾದಂಥ ಅಂಗಡಿಯಲ್ಲಿ ಬಳಸುವಂಥ ಯಾವುದೇ ಮಸಾಲಾನ ಬಳಸೋದಿಲ್ಲ, ಕೆಮಿಕಲ್ ಸಹ ಬಳಸ್ದೇನೆ ಹೆಲ್ದಿಯಾಗಿರುವಂಥ ಫಿಶ್ ಫ್ರೈನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ಪಟ ಪಟ್ ಮಾಡೋದಕ್ಕೆ ಅಂತ ಶುರು ಮಾಡೋಣ.
ನಾನಿಲ್ಲಿ 2 kg ಆಗುವಷ್ಟು ಫಿಶ್, 2 kg ಫಿಶ್ನ ತೊಗೊಂಡಿದ್ದೀನಿ. ಸೊ ಇವಾಗ ಇದನ್ನು 2-3 ಸತಿ ನೀರಿನಲ್ಲಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ತೊಳೆದು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಪಟ ಪಟ ಅಂತ ಮಾಡೋದಕ್ಕೆ ಶುರು ಮಾಡೋಣ.
ಬನ್ನಿ ಫ್ರೆಂಡ್ಸ್, ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಫಿಶ್ಗೆ ಹಚ್ಚಲಿಕ್ಕೆ ಅಂತ. ಸೊ ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಹಸಿಬೇಳೆ ಹಿಟ್ಟು ಅಂದರೆ ಕಡಲೆಬೇಳೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಖಾರಕ್ಕೆ ಅಂತ ನಾನು ಸ್ವಲ್ಪ 1.5 ಟೀ ಸ್ಪೂನಷ್ಟು ಹಸಿ ಖಾರದ ಪೇಸ್ಟ್ನ ಹಾಕೋತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ ನಾನು. 2 ಟೀ ಸ್ಪೂನ್ ಆಗುವಷ್ಟು ಹೋಮ್ ಮೇಡ್ ಗರಂ ಮಸಾಲ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿರುವಂಥ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಎಲ್ಲನೂ ಹಾಕಿಬಿಟ್ಟು ಸೊ ಇದನ್ನು ಸ್ವಲ್ಪ ಮೊದಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಣ ಪೌಡರ್ನೆಲ್ಲ ಹಾಕಿಬಿಟ್ಟು. ಸೊ ಇವಾಗ ಇದಕ್ಕೆ ಕಲಿಸ್ಲಿಕ್ಕೆ ನೀರು ಹಾಕಬಾರ್ದು. ಸೊ ಇವಾಗ ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನಂದರೆ ಹುಣಸೆ ಹುಳಿ. ನಾನು ಹುಣಸೆ ಹುಳಿಯಿಂದನೇ ಫಿಶ್ ಫ್ರೈಗೆ ಮಸಾಲಾನ ಕಲಿಸ್ಕೊತೀನಿ. ಅಂದರೆ ಫಿಶ್ಶು ಸಪ್ಪೆ ಇರುತ್ತೆ, ಹುಳಿ ಬೇಕು ಅದಕ್ಕೆ. ಫಿಶ್ಗೆ ಎಷ್ಟು ಚೆನ್ನಾಗಿ ನಾವು ಹುಳಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಫಿಶ್ ಫ್ರೈ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹುಣಸೆ ಹುಳಿ ಹಾಕಿ ಮಸಾಲಾನ ಕಲಿಸ್ಕೊತಾ ಇದ್ದೀನಿ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಫಿಶ್ ಮಸಾಲ ರೆಡಿ ಆಯಿತು. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಹುಣಸೆ ಹುಳಿ ಹಾಕಿ ಈ ರೀತಿಯಾಗಿ ಮಸಾಲಾನ ಕಲಿಸ್ಕೊಂಡ್ರೆ ಆಯಿತು. ಸೊ ಇವಾಗ ಈ ಥರ ತೊಳೆದಿಟ್ಟಿರುವಂಥ ಒಂದು ಫಿಶ್ನ ತಗೊಂಡು ಸೊ ಇದಕ್ಕೆ ಮಸಾಲ ಅಂಟೋ ಥರ ಪೂರ್ತಿಯಾಗಿ ಮಸಾಲಾನ ಹಚ್ಚಿಬಿಟ್ಟು ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೋಬೇಕು. ಒಂದು 10-15 ನಿಮಿಷ ಮಿನಿಮಮ್ ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಆದರೂ ಫಿಶ್ ಮಸಾಲಾನಲ್ಲಿ
ನೆನಿಬೇಕು. ಸೊ ನನಗೆ ಇವಾಗ ಟೈಮ್ ಆಗಿದೆ. ಸೊ ಹಾಗಾಗಿ ನಾನು ಒಂದು 15 ನಿಮಿಷ ಇದನ್ನ ಈ ರೀತಿಯಾಗಿ ಮಸಾಲ ಹಚ್ಬಿಟ್ಟು ನೆನೆಲಿಕ್ಕೆ ಅಂತ ಇಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಎಲ್ಲ ಫಿಶ್ಗೂ ಸಹ ಮಸಾಲ ಅಂಟೋ ಥರ ನಾನು ಹಚ್ಬಿಟ್ಟು ಒಂದು 15 ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಅಂತ ಬಿಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ 15 ನಿಮಿಷ ಆಗಿದೆ. ಸೊ ಇವಾಗ ಪಟ ಪಟ ಅಂತ ಫ್ರೈ ಮಾಡಲಿಕ್ಕೆ ಶುರು ಮಾಡೋಣ.
ಬನ್ನಿ, ಇಲ್ಲಿ ಒಂದು ಬಾಣಲೆನ ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ನ ಆನ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಕರಿಲ್ ಫಿಶ್ನ ಫ್ರೈ ಮಾಡಲಿಕ್ಕೆ ಅಂತ ಎಣ್ಣೆನ ಹಾಕೋತಾ ಇದ್ದೀನಿ. ಫಿಶ್ ಫ್ರೈ ಮಾಡುವಾಗ ಯಾವಾಗಲೂ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಫಿಶು ಎರಡು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಹಾಗಾಗಿ ನಾವು ಮೊದಲಿಗೆ ಎಣ್ಣೆ ಹಾಕುವಾಗ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟು ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಫ್ರೈ ಮಾಡಲಿಕ್ಕೆ ಶುರು ಮಾಡೋಣ. ಎಣ್ಣೆ ಕಾದಿದೆಯೇ ಇಲ್ವಾ ಅಂತ ಮೊದಲಿಗೆ ಫಿಶ್ ಹಾಕಿಬಿಟ್ರೆ ಅದು ಅಂಟ್ಕೊಂಡ್ಬಿಡುತ್ತೆ ಬಾಣಲೆಗೆ. ನೋಡಿ, ಒಂದು ಚೂರೇ ಮಸಾಲೆನ ಎಣ್ಣೆಗೆ ಈ ರೀತಿಯಾಗಿ ಹಾಕೋತಾ ಇದ್ದೀನಿ. ನೋಡಿ, ಎಣ್ಣೆಗೆ ಬಿಟ್ಟ ತಕ್ಷಣ ಮಸಾಲ ಯಾವ ರೀತಿಯಾಗಿ ಮೇಲೆ ಬಂತು ಅಂತ. ಈ ರೀತಿಯಾಗಿ ಮಸಾಲ ಮೇಲೆ ಬಂದರೆ ಒಂದೊಂದೇ ಫಿಶ್ನ ಮಸಾಲ ಹಚ್ಚಿಟ್ಟಿರೋದನ್ನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿರುತ್ತೆ, ಬಿಡೋವಾಗ ನೋಡಿಬಿಟ್ಟು ಹಾಕೊಳ್ಳಿ. ಫಿಶ್ನಲ್ಲಿ ಮೇಲ್ಗಡೆ ಸ್ಕಿನ್ ಇರುತ್ತಲ್ಲ, ಅದರಿಂದಾಗಿ ಎಣ್ಣೆಯಲ್ಲಿ ಬಿಡುವಾಗ ಸ್ವಲ್ಪ ಪಟ್ ಪಟ್ ಅಂತ ಸಿಡಿತಾ ಇರುತ್ತೆ. ಸೊ ನೋಡಿಬಿಟ್ಟು ಹಾಕೊಳ್ಳಿ. ಹಾಕೊಳ್ಳುವಾಗ ನಿಧಾನಕ್ಕೆ ಬಿಡಿ, ಎಷ್ಟು ಹಿಡಿಯುತ್ತೋ ಅಷ್ಟೇ ಹಾಕೊಳ್ಳಿ. ಜಾಸ್ತಿ ಮೇಲ್ಗಡೆ ಎಲ್ಲ ಒಂದಕ್ಕೊಂದು ತಾಗೋ ಥರ, ಅಂದರೆ ಅಂಟೋ ಥರ ಫಿಶ್ನ ಹಾಕೋಬಾರ್ದು. ಆ ರೀತಿ ಹಾಕೊಂಡ್ರೆ ಒಂದಕ್ಕೊಂದು ಫಿಶ್ ಅಂಟ್ಕೊಂಡು ಆಮೇಲೆ ಬೇಗನೆ ಬಿಡೋದಿಲ್ಲ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಎಷ್ಟು ಹಿಡಿಯುತ್ತೋ ಒಂದು ಬಾಣಲೆಯಲ್ಲಿ ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಒಂದು 2 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಿಮಿಷ ಆಗಿದೆ. ಸೊ ನಾನೇನು ಮಾಡ್ತಾ ಇದ್ದೀನಿ, ಒಂದೊಂದಾಗಿ ಫಿಶ್ನ ತಿರುಗಿಸುವಾಗ ನೋಡಿಬಿಟ್ಟು ನಿಧಾನಕ್ಕೆ ತಿರುವಿ ಹಾಕೋಬೇಕು. ನೀಟಾಗಿ ಇನ್ನೊಂದು ಕಡೆ ತಿರುವಿ ಹಾಕೋಬೇಕು. ಸೊ ನಾನು ತೋರಿಸೋ ಈ ವಿಧಾನದಲ್ಲಿ ನೀವು ಸಹ ಮನೇಲಿ ಫಿಶ್ ಫ್ರೈ ಮಾಡಿಕೊಡಿ. ತುಂಬಾ ಇಷ್ಟಪಟ್ಟು ಮಾಡಿಸ್ಕೊಂಡು ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ಫಿಶು ಫ್ರೈ ಆಗಿದೆಯಾ ಇಲ್ವಾ ಅಂತ. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬಂದಮೇಲೆ ಫಿಶ್ನ ಎಣ್ಣೆಯಿಂದ ಈ ರೀತಿಯಾಗಿ ತೆಗೆದ್ಬಿಟ್ಟು ಸ್ಪೂನಿಂದ ಅಥವಾ ಒಂದು ಚಾಕುವಿನ ಸಹಾಯದಿಂದ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ಒಳಗಡೆ ಚಾಕು ಹೋಗ್ತಾ ಇದ್ರೆ ಫಿಶು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಗೋಲ್ಡನ್ ಕಲರ್ ಬಂದಮೇಲೆ ಪೂರ್ತಿಯಾಗಿ ಎಣ್ಣೆ ಬಸ್ಬಿಟ್ಟು ಒಂದೊಂದೇ ಫಿಶ್ ಫ್ರೈನ
ತಕ್ಕೋತಾ ಇದ್ದೀನಿ ನಾನು. ತೆಗೆದುಬಿಟ್ರೆ ಆಯಿತು. ಇದು ಸಹ ಫಿಶು ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ರೀತಿಯಾಗಿ ಚೆಕ್ ಮಾಡಿಬಿಟ್ಟು ಚೆನ್ನಾಗಿ ಎಣ್ಣೆ ಬಸ್ತು ಗೋಲ್ಡನ್ ಕಲರ್ ಬಂದಮೇಲೆ ಒಂದೊಂದೇ ಫಿಶ್ನ ತೆಗಿತಾ ಇದ್ದೀನಿ. ಇವಾಗ ನೆಕ್ಸ್ಟ್ ರೌಂಡ್ಗೆ ಫಿಶ್ನ ಹಾಕೋತಾ ಇದ್ದೀನಿ. ನೋಡಿ, ತಿರುವಿ ಹಾಕುವಾಗ ನಿಧಾನಕ್ಕೆ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಫಿಶು ಕಟ್ಟಾಗ್ಬಿಡ್ತವೆ. ಸೊ ಒಂದೊಂದಾಗೆ ನಿಧಾನವಾಗಿ ಕಳಿಸಿ ಹಾಕೊಂಡ್ರೆ ಅವಾಗ ಮಸಾಲನೂ ಬಿಟ್ಕೊಳ್ಳೋದಿಲ್ಲ ಮತ್ತು ಫಿಶ್ನು ಸಹ ಕಟ್ಟಾಗೋದಿಲ್ಲ. ಪೂರ್ತಿ ಬೇಯ್ದೇನೆ ಅರ್ಧಂಬರ್ಧ ಬೆಂದಿರುವಾಗ ಹಾಕಿದ ತಕ್ಷಣ ನಾವು ತಿರುವಿ ಹಾಕ್ಲಿಕ್ಕೆ ಟ್ರೈ ಮಾಡಿದರೆ ಮಸಾಲ ಎಲ್ಲ ಎಣ್ಣೆನಲ್ಲೇ ಬಿಟ್ಕೊಂಡ್ಬಿಡುತ್ತೆ. ಸೊ ಅದು ಒಂದು 50% ಫ್ರೈ ಆದಮೇಲಾದರೆ ಮಸಾಲ ಬಿಟ್ಕೊಳ್ಳೋದಿಲ್ಲ.
ಬನ್ನಿ ಫ್ರೆಂಡ್ಸ್, ನಾನು ಮಾಡಿರುವಂಥ ಫಿಶ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಕಲರ್ಫುಲ್ಲಾಗಿ ಡೆಲಿಷಿಯಸ್ ಆಗಿದೆ. ಸೊ ಈ ರೀತಿಯಾಗಿ ನೀವು ಮನೇಲಿ ಒಂದ್ಸಲ ಎಲ್ರಿಗೂ ಫಿಶ್ ಫ್ರೈ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ರುಚಿ ಹೋಟೆಲಲ್ಲೂ ಸಹ ನಿಮಗೆ ತಿನ್ನಲಿಕ್ಕೆ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡೋದ್ರಿಂದ ಹೆಲ್ದಿಯಾಗೂ ಸಹ ಇರುತ್ತೆ. ನಾನು ಇದಕ್ಕೆ ಯಾವುದೇ ರೀತಿಯಾಗಿ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಪೌಡ್ರನ್ನ ಸಹ ಬಳಸಿಲ್ಲ. ನಾನು ಇದಕ್ಕೆ ಹೋಮ್ ಮೇಡ್ ಅಂದರೆ ಮನೆಯಲ್ಲೇ ಸಿಗುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸಿ ಫಿಶ್ ಮಸಾಲಾನ ಮಾಡಿರೋದ್ರಿಂದ ಇದು ಹೆಲ್ದಿಯಾಗೂ ಸಹ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಮಾಡಿಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ friend. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.